ಸರಳ ಸಜ್ಜನಿಕೆಯ ಸಹೃದಯ ಕನ್ನಡಿಗರೆಲ್ಲರಿಗೂ ನಮಸ್ಕಾರಗಳು. ನಾನು ಡಿ ಶಬ್ರಿನಾ ಮೊಹಮ್ಮದ್ ಅಲಿ, ಶಿಕ್ಷಕಿ, ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ. ಅವ್ವ ಪುಸ್ತಕಾಲಯ ಇವರು ಆಯೋಜಿಸಿದ ಜೇನ್ನುಡಿ ಕನ್ನಡ ನಾಡು ನುಡಿ ಸಂಸ್ಕೃತಿ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ಆತ್ಮೀಯರೇ, ನಿಮಗೆಲ್ರಿಗೂ ಗೊತ್ತಿದೆ, ನಮ್ಮ ಕನ್ನಡ ನಾಡು ನುಡಿ ಮತ್ತು ಸಂಸ್ಕೃತಿ ಎಲ್ಲವೂ ಅತ್ಯಂತ ಶ್ರೀಮಂತಿಕೆಯಿಂದ ಕೂಡಿದೆ. 2500 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಒಂದು ಶ್ರೀಮಂತ ಭಾಷೆ ನಮ್ಮೆಲ್ಲರ ಕನ್ನಡ ಭಾಷೆ. ಅದು ನಮ್ಮ ಮಾತೃಭಾಷೆ ಅಷ್ಟೇ ಅಲ್ಲ, ನಮ್ಮೆಲ್ಲರ ಹೃದಯದ ಭಾಷೆ ಅಂತ ನಾನು ತುಂಬ ಅತ್ಯಂತ ಸಂತಸದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಶ್ರೀ ವಿಜಯ ಕವಿರಾಜ ಮಾರ್ಗದಲ್ಲಿ ಹೇಳ್ತಾನೆ, ನಮ್ಮ ನಾಡು ಎಷ್ಟು ಎಲ್ಲಿವರೆಗೂ ವಿಸ್ತಾರವನ್ನು ಹೊಂದಿತ್ತು ಅನ್ನೋದನ್ನ ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದವಳು ಅಂತ ಹೇಳ್ತಾನೆ. ಅಂದರೆ ನೋಡಿ, ನಮ್ಮ ನಾಡು ಹಿಂದೆ ಎಷ್ಟು ವಿಶಾಲವಾದಂತಹ ಒಂದು ನಾಡಾಗಿತ್ತು ಅನ್ನೋದನ್ನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅವರು. ಇನ್ನು ನಮ್ಮ ಕಪ್ಪೆರಪಟ್ಟಣ ಶಾಸನದಲ್ಲಿ ನಮ್ಮ ಕನ್ನಡಿಗರು ಹೇಗೆ ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ನೋಡ್ರಿ, ನಮ್ಮ ಕನ್ನಡಿಗರ ಹೃದಯ ವೈಶಾಲ್ಯತೆ ಎಷ್ಟಿದೆ ಅನ್ನೋದನ್ನ ನಾವು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಒಂದು ಉದಾಹರಣೆ ಕೊಡಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ರಾಜಧಾನಿಯನ್ನು ನಾವು ನೆನೆಸ್ಕೊಳ್ಳೋಣ. ನಮ್ಮ ರಾಜಧಾನಿಯಲ್ಲಿ ಕನ್ನಡಿಗರಷ್ಟೇ ವಾಸವಾಗಿದ್ದಾರಾ? ಖಂಡಿತ ಇಲ್ಲ. ಯಾಕೆ ಅಂದರೆ ಕನ್ನಡಿಗರೇತರರು ಭಾಳ ತುಂಬ ಇದ್ದಾರೆ. ಅವರು ಎಷ್ಟು ಆರಾಮಾಗಿ ತಮ್ಮ ನಿತ್ಯ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ ಕನ್ನಡಿಗರ ಹೃದಯ ವೈಶಾಲ್ಯತೆ ಅಂತಲೇ ಹೇಳ್ಬೋದು. ಯಾರು ಯಾರು ಕೊಂಡು ಇವನಾರವ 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 ಎಂದೆನಿಸಿದರೆಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಿದಯ್ಯ ಕೂಡಲ ಸಂಗಮ ದೇವ ಅಂತ ಏನು ನಮ್ಮ ಬಸವಣ್ಣನವ್ರು ಹೇಳಿದಾರಲ್ಲ, ಹಾಗೆ ಯಾರೇ ಬಂದರೂ ಕೂಡ ಅವರೆಲ್ಲ ನಮ್ಮವರು ಅನ್ನೋ ಒಂದು ಭಾವವನ್ನು ನಾವು ಕನ್ನಡಿಗರಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಕನ್ನಡ ಭಾಷೆಯನ್ನು ಎಷ್ಟು ಹೇಳಿದ್ರೂ ಸಾಲದು. ನೀವು ನಿಮ್ಮ ಕನ್ನಡ ಭಾಷೆ ಮತ್ತು ನಮ್ಮ ಕನ್ನಡ ನಾಡು ನುಡಿ ಬಗ್ಗೆ ನಿಮಗೆ ಅನುಭವ ಬರಬೇಕು ಅಂದರೆ ಕರ್ನಾಟಕವನ್ನು ಬಿಟ್ಟು ಹೊರ ಬೇರೆ ರಾಜ್ಯಕ್ಕೆ ಹೋಗ್ರಿ, ಬೇರೆ ದೇಶಕ್ಕೆ ಹೋಗ್ರಿ, ಅಲ್ಲಿ ನಮಗೇನೋ ಒಂದು ಇಲ್ಲ ಥರ ಏನೋ ಒಂದು ಅಸಮಾಧಾನ ನಾವು ಕಾಣ್ಬೋದು. ಅದೇ ರೀತಿಯಾಗಿ ಕನ್ನಡ ಭಾಷೆ ಮಾತನಾಡುವವರೊಂದಿಗೆ ಇರುವುದನ್ನು ಬಿಟ್ಟು ಬೇರೆ ಭಾಷೆ ಮಾತನಾಡೋರ ಬಳಿ ಹೋಗಿ ನಿಂತಾಗ ನಮಗೇನೋ ಒಂದು ಅಸಮಾಧಾನ, ಏನೋ ಒಂದು ಕಿವಿಗೆ ಹಿತ ಇಲ್ವಲ್ಲ ಅನ್ನೋ ಒಂದು ಭಾವನೆ ಮೂಡುತ್ತೆ. ಇದು ನನಗೆ ಆದಂಥ ಅನುಭವವನ್ನು ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇಂತಹ ಒಂದು ಶ್ರೀಮಂತ ಭಾಷೆ ನಮ್ಮೆಲ್ಲರ ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಸಂಸ್ಕೃತಿ ಎಲ್ಲವೂ ಕೂಡ ಅತ್ಯಂತ ಯಾರು ಬಂದರೂ ಕೂಡ ಎಲ್ಲರನ್ನ ತಮ್ಮವರೆಂದು ಭಾವಿಸುವ ಒಂದು ಮನೋಭಾವ ಇರುವಂತಹ ಒಂದು ಹೃದಯ ವೈಶಾಲ್ಯತೆ ಇರುವಂತಹ ಒಂದು ಭಾಷೆ ನಮ್ಮ ಕನ್ನಡ ಭಾಷೆ. ಇಂಥ ಕನ್ನಡ ನಾಡು, ನುಡಿ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗುವ ಒಂದು ಜವಾಬ್ದಾರಿ, ಕರ್ತವ್ಯ ನಮ್ಮದಾಗಿದೆ. ಇದೆಲ್ಲರೂ ಉಳಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.